ಬೆಂಗಳೂರಿನಲ್ಲಿ ಮಾಜಿ ಸಂಸದ ಡಿಕೆ ಸುರೇಶ್ ಹೇಳಿಕೆ ನೀಡಿದ್ದಾರೆ. ಈಗಾಗಲೇ 8 ಸ್ಥಳಗಳನ್ನು ಅಗೆಯಲಾಗಿದೆ. SIT 13 ಸ್ಥಳಗಳನ್ನು ಗುರುತಿಸಿದ್ದಾರೆ. ಪ್ರಣಬ್ ಮೊಹಂತಿ ಮಂಗಳೂರಿಗೆ ಹೋಗಿದ್ದಾರೆ. ಅಲ್ಲಿ ಈಗಾಗಲೇ ಕೆಲಸ ಮಾಡ್ತಾ ಇದ್ದಾರೆ. ಕೇಂದ್ರ ಸೇವೆಗೆ ಹೋಗ್ಬೇಕಾದ್ರೆ ಪ್ರೊಸೆಸ್ ಇರತ್ತೆ, 6-7 ತಿಂಗಳು ಆಗತ್ತೆ ಅಂತ ಡಿಕೆ ಸುರೇಶ್ ಅವರು ಹೇಳಿದ್ದಾರೆ. ಈ ತನಿಖಾಧಿಕಾರಿ ಅಥವಾ ಮುಖ್ಯಸ್ಥರು ಅಂತ ನಾವೇನ್ ಕರಿತೀವಿ, ಅವರೇನೆ ಕೇಂದ್ರ ಸೇವೆಗೆ ಹೋಗ್ಬಿಡ್ತಾರೆ, ಅವ್ರು ಹೋಗ್ಬಿಟ್ರೆ ಏನು, ಈ ಪ್ರಶ್ನೆಗಳೆಲ್ಲ ಇತ್ತು. ಅದಕ್ಕೆ ಡಿಕೆ ಸುರೇಶ್ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಇರೋದ್ರಿಂದ ಅಲ್ಲಿವರೆಗೂ ಕಾದು ನೋಡಬೇಕಾಗಿರೋದು ನಮ್ಮ ಕರ್ತವ್ಯ. ಈಗ 8 ಕಡೆ ಎಕ್ಸ್ಕವೇಷನ್ ಮಾಡಿದ್ದಾರೆ, ಅದರಲ್ಲಿ ಒಂದು ಕಡೆ ಏನೋ ಸಿಕ್ಕಿದೆ ಅಂತ ಹೇಳ್ತಾರೆ. 13 ಸ್ಥಳಗಳನ್ನು ಗುರುತಿಸಿದ್ದಾರೆ. ರಾಜ್ಯ ಜನಕ್ಕೆ ಸತ್ಯ ತೋರಿಸಿ ಅಂತ ನಿಮ್ಮನ್ನು ಕೂಡ ನಾನು ಮನವಿ ಮಾಡ್ತೇನೆ. ಯಾಕೆ ನೋಡಿ, ಅವೆಲ್ಲ ಪ್ರಾಣಮಾತಿಯರೇನು ಕೇಂದ್ರ ಇದಕ್ಕೆ ಹೋಗ್ತಾರೆ ಅಂತ ಯಾರು ಹೇಳಿದ್ರು? ಗಾಳಿ ಸುದ್ದಿ.
ಪಟ್ಟಿಯಲ್ಲಿ ಹೆಸರು ಬಂದ ತಕ್ಷಣನೇ.
ಪಟ್ಟಿಯಲ್ಲಿ ಹೆಸರು ಎಲ್ಲ ಏನಿಲ್ಲ. ಪ್ರಣಬ್ ಮೊಹಂತಿಯವರು ಈಗ ಆಲ್ರೆಡಿ ಮಂಗಳೂರಿಗೆ ಹೋಗಿ ಅಲ್ಲಿ ಭೇಟಿ ಮಾಡಿ ಅವ್ರ ಕೆಲಸ ಮಾಡ್ತಾ ಇದ್ದಾರೆ. ಗೃಹ ಸಚಿವರು ಕೂಡ ಸ್ಪಷ್ಟನೆಯನ್ನು ನೀಡಿದ್ದಾರೆ. ಸೊ ಕೇಂದ್ರ ಎರವಲಿಗೆ ಹೋಗತಕ್ಕಂಥದ್ದು, ಕೇಂದ್ರಕ್ಕೆ ಡೆಪ್ಟೇಷನ್ಸ್ ಹೋಗ್ತಕ್ಕಂಥದ್ದು ಒಂದಿನದ ಪ್ರೋಸೆಸ್ ಅಲ್ಲ. ಅದು ಕನಿಷ್ಠ ಒಂದು 6 ತಿಂಗಳು, ವರ್ಷ, 2 ವರ್ಷದಿಂದ ನಡೀತಾ ಇರ್ತದೆ ಪ್ರೋಸೆಸ್. ಸೊ SIT ರಚನೆ ಆಗಿರೋದು ಈಗ. ಆ ತನಿಖೆಗೆ ಯಾವುದೇ ರೀತಿಯ ಧಕ್ಕೆ ಬರದಂಥ ರೀತಿಯಲ್ಲಿ ಸರ್ಕಾರ ಗಮನ ಹರಿಸ್ತದೆ. ಅದು ಮಂತ್ರಿಗಳು, ಗೃಹ ಮಂತ್ರಿಗಳು ಸ್ಪಷ್ಟನೆ ನೀಡಿರೋದ್ರಿಂದ ಅದರ ಬಗ್ಗೆ ನಾವೇನು ಹೆಚ್ಚಿಗೆ ಮಾತನಾಡಲಿಕ್ಕೆ ಹೋಗೋದಿಲ್ಲ. ಸೊ ತನಿಖೆ ಪ್ರಾರಂಭ ಆಗಿರೋದ್ರಿಂದ ಅಲ್ಲಿವರೆಗೂ ಕಾದು ನೋಡಬೇಕಾಗಿರೋದು ನಮ್ಮ ಕರ್ತವ್ಯ. ಈಗ 8 ಕಡೆ ಎಕ್ಸ್ಕವೇಷನ್ ಮಾಡಿದ್ದಾರೆ, ಅದರಲ್ಲಿ ಒಂದು ಕಡೆ.